Lok Sabha ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿಯಾದಂಥ ಡಾಕ್ಟರ್ ಸುಧಾಕರ್ ಅವರು ಅದ್ಭುತವಾದ ಗೆಲುವನ್ನು ಸಾಧಿಸಿದ್ದಾರೆ. ಈ ಗೆಲುವಿಗೆ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತಬಾಂಧವರು, ಅದರಲ್ಲಿ ವಿಶೇಷವಾಗಿ ನೆಲಮಂಗಲದ ಮತಬಾಂಧವರು ಇವತ್ತು ಸುಮಾರು ಮೂವತ್ತ್ನಾಲ್ಕು ಸಾವಿರ ಲೀಡನ್ನು ಕೊಟ್ಟು ಅತ್ಯಧಿಕ ಬಹುಮತವನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಆದ್ದರಿಂದ ಸುಧಾಕರ್ ಅವರು ಒಳ್ಳೆ ಕೆಲಸವನ್ನು ಮಾಡ್ತಾರೆ. ನಮ್ಮ ನರೇಂದ್ರ ಮೋದಿಜಿಯವರು, ದೇವೇಗೌಡರು, ಹಿರಿಯ ಮುತ್ಸದಿಗಳು ಸೇರಿಕೊಂಡು ನಮ್ಮ ಯಡಿಯೂರಪ್ಪ ಸಾಹೇಬರು, ವಿಜಯೇಂದ್ರ ಅವರು, ಕುಮಾರಣ್ಣವರು ಎಲ್ಲ ಸೇರ್ಕೊಂಡಿದ್ದಕ್ಕೋಸ್ಕರ ಇವತ್ತು ನಮ್ಮ ನೆಲಮಂಗಲದ ತಾಲೂಕಿನಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಎಲ್ಲ ಮುಖಂಡರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ಸಪ್ತಗಿರಿ ಶಂಕರ್ ನಾಯಕ್ರವರು, ನಮ್ಮ ಯುವ ಮುಖಂಡರಾದ Ramakrishnappa ನವರು, ಜಗದೀಶ್ ಚೌಧರಿ ಅವರು, ನಮ್ಮ ರಾಜಮ್ಮಕ್ಕವರು ಮತ್ತು ಕೌನ್ಸಿಲರ್ಗಳು, ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ರಾಜವರು, ಬೂದಿಯಾಳು, ಭಾಳ ಜನ ಎಲ್ಲ ಕಾರ್ಯ ಮಂಗಳಕ್ಕವರು, ಸೌಮ್ಯ ಅವರು ಮತ್ತು ಎಲ್ಲ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಅದ್ಭುತವಾದ ಗೆಲ್ಲದವನ್ನು ತೋರಿಸ್ಕೊಟ್ಟಿದ್ದೀವಿ.
ರಾಜು ಬೂದಿಹಾಳು.
ಮುಂದೆ ಇದೇ ರೀತಿ ನಾವು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತು, ನಗರಸಭೆ ಎಲ್ಲನೂ ಸಹ ನಾವು ಗೆಲ್ತೀವಿ. ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಅಲಯನ್ಸು ಅದ್ಭುತವಾದ ಗೆಲ್ತವನ್ನು ಗೆಲ್ತೀವಿ ಅಂತ ಹೇಳ್ತಾ ನೆಲಮಂಗಲ ಜನರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅತ್ಯಂತ ಒಂದು ಲಕ್ಷದ ಅರವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳಿಂದ ಅಂತರದಿಂದ ಇವತ್ತು ಆರಿಸಿ ಬಂದಿದ್ದಾರೆ. ಇವತ್ತು ಈ ಇಷ್ಟು ಮತವನ್ನು ಕೊಟ್ಟಂಥ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ನನ್ನ ಪ್ರಣಾಮಗಳನ್ನು ತಿಳಿಸ್ತಾ, ಮತ್ತು ಇವತ್ತು ಒಬ್ಬ ಸಭ್ಯ ಅಭ್ಯರ್ಥಿ ನಮ್ಮನ್ನು ಆರಿಸಿ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಬರುವಂಥ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಈ ಭಾರತ ದೇಶದಲ್ಲಿ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡುವಂಥ ಒಂದು ಪಣವನ್ನು ತೊಟ್ಟಿದ್ದಾರೆ ನಮ್ಮ ಅಭ್ಯರ್ಥಿ, ನಮ್ಮ ಎಂ ಪಿ ಎಂ ಪಿ ಆದಂಥ ಸುಧಾಕರ್ ಅವರು. ಅದೇ ರೀತಿಯಲ್ಲಿ ಇವತ್ತೇನು ನಮ್ಮ ನೆಲಮಂಗಲದಿಂದ ಒಂದು ಲಕ್ಷ ಮತಗಳನ್ನು ಕೊಟ್ಟಂಥ ಎಲ್ಲ ಮತದಾರರಿಗೂ ನಾನು ವಂದನೆಗಳನ್ನು ತಲುಪ್ತೇನೆ. ಅದೇ ರೀತಿಯಲ್ಲಿ ನಾವಿವತ್ತೇನು ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಕಾರ್ಯಕರ್ತರು ಮನೆ ಮನೆ ಸಂಪರ್ಕ ಮಾಡಿ ಜನ ಮತದಾರರನ್ನ ಕೈ ಮುಗಿದು ಕಾಲಿಗೆ ನಮಸ್ಕಾರ ಮಾಡಿ ಮತವನ್ನು ಗಳಿಸಿಕೊಟ್ಟಂಥ ನಮ್ಮ ಮಾಜಿ ಶಾಸಕರು ಆದಂಥ ಶ್ರೀನಿವಾಸ ಮೂರ್ತಿಯವರು, ಎಂ ವಿ ನಾಗರಾಜರು, ಸಪ್ತಗಿರಿ ಶಂಕರನಾಯಕರು, ನಮ್ಮ ತಾಲೂಕಿನ ಅಧ್ಯಕ್ಷ ಜಗದೀಶ್ ಚೌಧರಿ ಅವರು, ತಿಮ್ಮರಾಯಪ್ಪರು, ಇವರೆಲ್ಲರ ಸಹಕಾರ ಮುಖಂಡತ್ವದಲ್ಲಿ ಇಷ್ಟೊಂದು ಮತವನ್ನು ಗಳಿಸಲು ನಮಗೊಂದು ಅವಕಾಶ ಸಿಕ್ಕಿದೆ. ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಇವೆರಡು ಜೋಡಿಯಿಂದ ಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಲ್ಲಿ ಇದೇ ರೀತಿ ಅಭೂತಪೂರ್ವ ಜಯವನ್ನು ನಾವು ತಂದುಕೊಡ್ತೀವಿ ಅಂತ ಹೇಳಿ ನಾವು ಇವತ್ತು ಈ ಜನಗಳನ್ನು ಇವತ್ತಿಷ್ಟು ಮತ ಕೊಟ್ಟಂಥವ್ರಿಗೆ ನಾವು ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಮಾಧ್ಯಮ ಮೂಲಕ ನಾನು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಶುಭವನ್ನು ಕೋರುತ್ತೇನೆ. ನಮ್ಮ ಇಂಡಿಯಾ ಅಭ್ಯರ್ಥಿಗಳು ಒಂದು ಲಕ್ಷಕ್ಕೆ ಹೆಚ್ಚು ಮತಗಳಿಂದ ಇವತ್ತು ಜಯಶೀಲರಾಗಿ ಆಯ್ಕೆ ಆಗಿದ್ದಾರೆ. ಇವತ್ತು ಈ ಒಗ್ಗಟ್ಟಲ್ಲಿ ಎಂಥ ಬಲ ಇದೆ ಅಂತ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಪಕ್ಷ ಒಂದಾಗಿ ನೆಲಮಂಗಲ ತಾಲೂಕಿನಲ್ಲಿ ಮೂವತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಮತಗಳಲ್ಲಿ ಇವತ್ತು ನಮ್ಮ ಸುಧಾಕರ್ ಅವರನ್ನು ಆಯ್ಕೆ ಮಾಡೋದಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ಥರ ಬರೋ ಚುನಾವಣೆಗಳಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಿನಲ್ಲಿ ಏನು ಬಲ ಇದೆ ಅಂತ ತೋರಿಸ್ತಾ ಪ್ರತಿಯೊಂದು ಚುನಾವಣೆಯಲ್ಲೂ ನಾವು ಇದೇ ಥರ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೀವಿ. ಇದಕ್ಕೆ ಮುಖ್ಯವಾಗಿ ನಮ್ಮ ಮಾಜಿ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿಯವರಾಗಲಿ, ನಾಗರಾಜ್ ಅವರಾಗಲಿ, ನಮ್ಮ ಜಿಲ್ಲಾಧ್ಯಕ್ಷಗಳಾದ ನಮ್ಮ Ramakrishnappa ರಾಗಲಿ, ತಾಲೂಕು ಅಧ್ಯಕ್ಷಗಳಾದಂಥ ತಿಮ್ಮರಾಯಪ್ಪರಾಗಲಿ ಅಥವಾ ನಮ್ಮ ಜಗದೀಶ್ ಚೌಧರಿಗಳಾಗಲಿ, ಎಲ್ಲರ ಒಂದು ಹೋರಾಟ ಹಾಗೂ ನಮ್ಮ ಒಂದು ಬಲದಿಂದ ಈ ಗೆಲ್ಲಿ ಗೆಲುವು ಅಂತ ಹೇಳ್ತಾ ನಾನು ಈ ಎರಡು ಮಾತು ಮುಗಿಸ್ತೀನಿ.